ಹೇಳ್ತಾ ಇದ್ದೀರಾ ಕಾಂಗ್ರೆಸ್ ಮುಸಲ್ಮಾನರು ನಮ್ಮ ಪರವಾಗಿದ್ದಾರೆ ಅಂತ. ಒಳಗಡೆಯಿಂದ ನೀವು ಸ್ವಲ್ಪ ಡೀಪಾಗಿ ನೋಡಬೇಕು, ಮುಸಲ್ಮಾನರು ಕಾಂಗ್ರೆಸ್ ಪರವಾಗಿಲ್ಲ.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ಯಾಕಂದ್ರೆ ಬೇರೆ ಸೆಕ್ಯುಲರ್ ಪಾರ್ಟಿ ತುಂಬಾ ಬಂದಿದೆ ಈಗ ಮುಸಲ್ಮಾನ್ ಪರವಾಗಿ ಮಾತಾಡಕ್ಕೆ.
ಸೆಕ್ಯುಲರ್ ಪಾರ್ಟಿ ಅಂತ ಯಾವ್ದನ್ನ ಕರೀತೀರಿ?
ಇದೆ ಸರ್.
ಯಾವುದು?
JDS ಇದೆ, ಮತ್ತೆ ಆಮ್ ಆದ್ಮಿ ಪಾರ್ಟಿ ಇದೆ, MIM ಇದೆ, ಇನ್ನು ನಾಲ್ಕೈದು ಪಾರ್ಟಿ ಬಂದಿದೆ ಸರ್. ಈಗ ಯೋಚನೆ ಮಾಡಬೇಕು ನಾವು.
ಓಕೆ.
ಯಾಕಂದ್ರೆ ನೋಡಿ, ನಾವು ವಿಶ್ವಾಸ ಕಾಂಗ್ರೆಸ್ ಮೇಲೆ ಮಾಡಿದ್ಮೇಲೆ ವಿಶ್ವಾಸ ದ್ರೋಹ ನಮ್ಮ ಹತ್ರ ನಮ್ಮ ಮೇಲೆ ಯಾಕೆ ಆಗ್ತಾ ಇದೆ ಇಷ್ಟು?
ಏನು ವಿಶ್ವಾಸ?
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್, ಸಮಾಧಾನ.
ಕಾಂಗ್ರೆಸ್ ನೆಕ್ಸ್ಟ್ ವೋಟ್ ಬೇಕಂದ್ರೆ, ಮುಸಲ್ಮಾನರದು ವೋಟ್ ಬೇಕಂದ್ರೆ ನೀವು ಡೀಪಾಗಿ ಒಳಗಡೆ ನಮ್ದು ಏನು ಟೆನ್ಷನ್ ಇದೆ, ಪರಿಸ್ಥಿತಿ ಇದೆ ನೋಡಬೇಕು. ನಾವು ನಿಮ್ಮ ಮೇಲೆ ವಿಶ್ವಾಸ ಮಾಡಿಬಿಟ್ಟು ನಾವು ವೋಟ್ ಕೊಡ್ತಾ ಇದ್ದೀವಿ ನಿಮಗೆ. ನೀವು ನಮಗೆ ಸರಿಯಾಗಿ ನಮ್ಮ ಮೇಲೆ ಜ್ಞಾನ ಇಲ್ಲ. ಬೇರೆ ಮುಸಲ್ಮಾನರು ವೋಟ್ ಬ್ಯಾಂಕ್ ಬೇಕು, ಮುಸಲ್ಮಾನರು ಬೇಕು, ಅಷ್ಟೇ ಆಗಿರೋದು.
ಸಿ, ಕಾಂಗ್ರೆಸ್ ಪಾರ್ಟಿ ಯಾವಾಗ ಬಿಟ್ಕೊಟ್ಟಿದೆ?
ಓಕೆ.
ಮಾವಿನಹಣ್ಣು ನಮ್ಮ ಊರ ಕಡೆ, ರಾಮನಗರ, ಕೋಲಾರ ಈ ಕಡೆ ಎಲ್ಲ ಮಾಡೋರು ಯಾರು? ರೈತರು. ಹಲಾಲು ಕೋಳಿ ಅವತ್ತು ವ್ಯಾಪಾರ ನಾನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದೆ. ತಕ್ಷಣ ಇದೇ ನಮ್ಮ MP, Bengaluru south MP ಅವರು ಯೂತ್ ಪ್ರೆಸಿಡೆಂಟ್ ಇದ್ದಾರಲ್ಲ, ತೇಜಸ್ವಿ ಸೂರ್ಯ ಪಂಚರು ಹಾಕೋರು ತಲೆಯಲ್ಲಿ 3 ಅಕ್ಷರ ಇಲ್ಲ ಅಂದಾಗ ನಾನು ಉಗ್ದೆ ಅವ್ರಿಗೆ, ಏಯ್ they are my brothers ಅಂತ ಅಂದೆ.
ತೇಜಸ್ವಿ ಸೂರ್ಯ.
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕೊಯ್ಯೋದು, ಬ್ರದರ್ ಬ್ರದರ್ ಅಂತ ಕೊಯ್ಯೋದು.
ಪಾಪ ಅವ್ರಿಗೆಲ್ಲ ಮರ್ತ್ಬಿಟ್ಟಿದ್ದಾರೆ ಅಂತ ಕಾಣ್ತದೆ.
ಅಲ್ಲ, ಉತ್ತರ ಕೊಡಬೇಕು, ಪೂರ್ತಿ ಉತ್ತರ.
ಒಂದು ನಿಮಿಷ, ಬೇಡ, ಸ್ವಲ್ಪ ಇರಿ. They are my brothers ಅಂದೆ. ಅರ್ಥ ಆಯ್ತಾ? ನಾನು ಒಬ್ಬ ಪಕ್ಷದ ಅಧ್ಯಕ್ಷರಾಗಿ we live with them, we die with them ಅಂತ ಹೇಳಿದೆ. ಯಾರು ಈ ರಾಜ್ಯದಲ್ಲಿ ಯಾರು ಕೂಡ ಮಾತಾಡೋಕ್ಕಾಗಲಿಲ್ಲ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಾನು ಆ ಸಂದರ್ಭದಲ್ಲಿ ಈಗೂ ಕೂಡ ನಮಗೆ we want to see as a political party head, ನಾನು ಒಂದೇ ಪಾರ್ಟಿ ಒಂದೇ ಸಮಾಜಕ್ಕೆ ಇದ್ದೀರಿ, ಬರೀ ಗೌಡ್ರಿಗೆ ಇದ್ದೀನಿ ನಾನು. I'm not, ನಾನು ಒಬ್ಬ ಗೌಡ್ರನ್ನು ಅಂದ್ಕೊಂಡು ನಾನು ಬರೀ ಗೌಡ್ರಿಗೆ ಇರ್ತೀನಿ. I can't do that.
Yes yes.
I can't do that.
ಆಯ್ತು, ಆಮೇಲೆ
ರಾಷ್ಟ್ರಧ್ವಜ ನನ್ನ ಧರ್ಮ.
ಈ ಇಶ್ಯೂಗಳಲ್ಲಿ ಮುಸ್ಲಿಮರ ಪರವಾಗಿ ನಿಂತಿದ್ರೆ ಹಿಂದೂಗಳು ಬೇಜಾರಾಗ್ತಾರೆ ಅನ್ನೋದು ನಿಮ್ಮ ತಲೆಯಲ್ಲಿ ಇತ್ತಾ?
ಬೇಜಾರಲ್ಲ.
ನಿಮ್ಮ ತಲೆಯಲ್ಲಿ ಇತ್ತ ಅದು? ಈ ಬೇಜಾರಾಗ್ತಾರೆ ಇವರು ಅಂತ?
ಅವರು ರಕ್ಷಣೆ ಮಾಡಲೇಬೇಕು. We will do, we are bound to do it.
Okay.
ನಾವು ಈಗ ವ್ಯಾಪಾರ ವಹಿವಾಟು, ಸಿ ಎಲ್ಲ ಜಾತ್ರೆಗಳಲ್ಲೂ ಹೋಗಿ ವ್ಯಾಪಾರ ಮಾಡ್ತಾರೆ.
ಹೌದು,
ಸಿ ನಾವು ಯಾರು ಒಬ್ಬರು ಬಿಟ್ಟು ಒಬ್ಬರು ಬದುಕಕ್ಕಾಗಲ್ಲ ರೀ. ಮಾವಿನ ಹಣ್ಣು ಯಾರು ಮಾಡ್ತಾರೆ ಅವರೇ ಮಾಡಬೇಕು, ಪಂಚರ್ ಯಾರು ಹಾಕ್ತಾರೆ ಅವರೇ ಕೊಡಬೇಕು, ಸ್ಕೂಲ್ ಯಾರು ಹೇಳ್ಬೇಕು ಅವರೇ ವಿದ್ಯಾಭ್ಯಾಸ ಮಾಡಬೇಕು. ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಬದುಕಿನಲ್ಲೂ ಕೂಡ ಇದ್ದಾರಪ್ಪ.
ಈ ಹಿಜಾಬು, ಹಲಾಲು ಮತ್ತು ಇತರೆ ವಿಷಯಗಳಲ್ಲಿ ನೀವು ತೆಗೆದುಕೊಂಡಂತಹ ಸ್ಟ್ಯಾಂಡಿಗೆ ಪಾರ್ಟಿ ಒಳಗೆ ಒಪ್ಪಿಗೆ ಇರಲಿಲ್ಲ.
No no no,
ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರು ಎದುರಿಗೆ ಸ್ಪೀಚ್ ಮಾಡ್ತಾರೆ ಸರ್, ನಾವು ಮುಸಲ್ಮಾನರ ಪರವಾಗಿ ನಿಂತ್ಕೋಬೇಕಾಗಿತ್ತು, ನಿಂತ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಅಸಮಾಧಾನ ಅಲ್ವಾ ಅದು?
No no no, ಅವ್ರೇನು ಹಂಗೇನು ಹೇಳಿಲ್ಲ. ಅವ್ರದ್ದು ಸಿ, ನಾವು ಹಂಗಂತ ಕೆಲವು ಸೆಕ್ಷನ್ಸ್ ಆಫ್ ಸೊಸೈಟಿ ಮೇಲೆ ನಾವು ಓಪನ್ ಆಗಿ ಐಡೆಂಟಿಫಿಕೇಶನ್ ಮಾಡಬೇಕು ಅಂತ. See, as A political party
ಹೌದು ಹೌದು, ನಿಂತ್ಕೋಬೇಕು, ಅವ್ರ ಕಷ್ಟದಲ್ಲಿದ್ದಾಗ ನಾವು ಓಪನ್ ಆಗಿ ಹೋಗಿ ನಿಂತ್ಕೋಬೇಕು ಅಂತಾರೆ ಅವ್ರು.
ಸಿ ಯಾರು ನಿಂತಿಲ್ಲ, ಯಾವಾಗ ನಿಂತಿಲ್ಲ? ಈಗ ಸಿದ್ದರಾಮಯ್ಯ ಮಾತಾಡಿದ್ರೆ ಕಾಂಗ್ರೆಸ್ ಮಾತಾಡ್ದಂಗಲ್ವಾ?
ಓಕೆ,
ಕುಮಾರಸ್ವಾಮಿ ವಿಚಾರ ಮಾತಾಡ್ತಾರಲ್ಲ ಇವರು.
ಹ್ಞೂ,
I have lot of respect for him. ಯಾಕೆ ಹಾನಗಲಲ್ಲಿ ಮೈನಾರಿಟಿನ ಕ್ಯಾಂಡಿಡೇಟ್ ಹಾಕ್ತಾರೆ? ಯಾಕೆ ಬಸವ ಕಲ್ಯಾಣಲ್ಲಿ ಹೋಗಿ ಮೈನಾರಿಟಿ ಕ್ಯಾಂಡಿಡೇಟ್ ಹಾಕ್ತಾರೆ? ಅಲ್ಲೋಗಿ ಯಾಕೆ ಮೈನಾರಿಟಿ ಹಾಕ್ತಾರೆ? ಕೌನ್ಸಿಲಾಟರ್ ಬಿಲ್ಗೆ ಯಾಕೆ ಇದನ್ನು ಮಾಡ್ತಾರೆ? ಆ್ಯಂಟಿ ಕನ್ವರ್ಷನ್ ಬಿಲ್ಗೆ what stand ಇಟ್ಟು ಈಗ ಮಾತಾಡ್ತಾರೆ ಅಂತ ಹೇಳ್ತಾರೆ. ನಂಗೆ ಹಿಜಾಬ್ ಪಿಜಾಬ್ ಗೊತ್ತಿಲ್ಲ ಅಂತ. ಹಂಗಾರೆ ಏನು ಬೇಕಾದ್ರೂ ಮಾತಾಡ್ಬೋದಾ?
ಅಂದ್ರೆ ನೀವು ಹೇಳೋದು ಕುಮಾರಸ್ವಾಮಿ ಅವರು ಮುಸ್ಲಿಂ ಪ್ರೀತಿ ಬರೀ ಹೇಳಿಕೆಗಷ್ಟೇ,
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಆ್ಯಕ್ಚುಯಲ್ ಪಾಲಿಟಿಕ್ಸಿಗೆ ಬಂದಾಗ.
ಹೇಳಿಕೆಗೋ ಎಲೆಕ್ಷನ್ಗೋ ಬೇರೆ ವಿಚಾರಕ್ಕೋ, when it comes to power ಯಾಕೆ ಮಂತ್ರಿ ಮಾಡಲಿಲ್ಲ ಅವರು?
Okay, ಹ್ಞೂ,
ಮಾಡೋಕ್ಕೆ ಅವಕಾಶ ಇತ್ತಲ್ಲ ನಮ್ಮ ಕೊಲ್ಯೂಷನ್ ಗೌರ್ಮೆಂಟಲ್ಲಿ. Why didn't make one minister?
okay, ಹ್ಞೂ,
ಅದು ಅವ್ರು ಬಿಟ್ಟಿದ್ದು. ಪೊಲಿಟಿಕಲ್ ಪಾರ್ಟಿ ನಮಗೂ ಗೌರವ ಇದೆ. ಸಿ, ನಿಮ್ಮ ಆ್ಯಕ್ಷನ್ ಮಾತಿಗೂ ಕೃತಿಗೂ ಡಬಲ್ ಇರಬಾರ್ದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮಾಡ್ಕೊಳ್ಳಿ. ಈಗ ಅವ್ರು ಯಾರು ನಮ್ಮ ಪಾರ್ಟಿಲಿ ಬಂದಿದ್ದಂಥವ್ರನ್ನ ಕರ್ಕೊಂಡೋಗಿ ಪಾರ್ಟಿ ಪ್ರೆಸಿಡೆಂಟ್ ಮಾಡೋದು ಸಂತೋಷ. We don't ಮಾಡ್ಕೊಳ್ಳಿ.
ಹಾಂ, ಅದನ್ನೇ ಕೇಳೋನಿದ್ದೆ. ಈಗ ನೀವು ಹಂಗೆ ನಡೆಸ್ಕೊಂಡಿದ್ದೀರಲ್ಲ ಅಂತ.
ಅವ್ರೇನು ಬೇಕಾದ್ರೆ ಹಾಂ ರಾಜೀನಾಮೆ ನಂಬರ್ನ ಕಡಿಮೆ ಮಾಡಿಬಿಟ್ಟು ಆ ಬಿಲ್ಗೆ ಕಡಿಮೆ ಆಯ್ತದೆ ಅಂತೇಳಿ ಈಗ ತಗೊಳ್ಳಿ, ಮಾಡ್ಕೊಳ್ಳಿ, ಏನು ತೊಂದರೆ ಏನಿಲ್ಲ.
ಹ್ಞೂ,
That is, it is their choice.
Sadiq Pasha ಅವ್ರ ಅರ್ಥ, ಇಂಥ ಟೈಮ್ನಲ್ಲಿ ಅಟ್ಲೀಸ್ಟ್ ಈ ಶ್ರೀರಾಮ್ ಸೇನೆ ಅವ್ರನ್ನ, ಬಜರಂಗ್ ದಳದವ್ರನ್ನ ಓಪನ್ ಆಗಿ ಬೈಯೋರಾದರೂ ಒಬ್ಬರು ಬೇಕಾಗಿತ್ತು, ನೀವು ಬೈಲಿಲ್ಲ ಅಂತ ಅವ್ರು ಹೇಳೋದು
ರೀ
ಅಲ್ವಾ ಸಾದಿಕ್ ಪಾಷಾ? ಒಂದು ನಿಮಿಷ, ಒಂದೇ ಪ್ರಶ್ನೆ, ಒಂದೇ ನೀವು ಕೇಳಿದ್ದನ್ನೇ ನಾನು ಕೇಳ್ತಾ ಇದ್ದೆ. ಅವ್ರು ಓಪನ್ ಆಗಿ ಬೈದರು ಕುಮಾರಸ್ವಾಮಿ ಅವರು, ಅಷ್ಟರ ಮಟ್ಟಿಗೆ ಇವರೊಬ್ಬರು ನಮ್ಮ ಜೊತೆಗಿದಾರಲ್ಲಪ್ಪ ಅಂತ ಫೀಲಿಂಗ್ ಬಂತು, ನೀವು ಅದನ್ನು ಮಾಡಲಿಲ್ಲ.
ರೇ, ಶ್ರೀರಾಮ್ ಸೇನೆ ನಾವ್ಯಾಕೆ ಬೈಬೇಕು?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
It is a government duty.
Okay, ಹ್ಞೂ,
ಸರ್ಕಾರ ನಡೆಸ್ತಾ ಇದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂವಿಧಾನ ದೇಶದಲ್ಲಿ ಅವ್ರು ಮಾಡಿದ್ರೆ ಅವ್ರವ್ರನ್ನ ಕಂಟ್ರೋಲ್ ಮಾಡಬೇಕು.
ಓಕೆ,
ಅವರು it is the government duty. Government is encouraging them.
ಹ್ಞೂ,
ಅವ್ರ ಮುಖಾಂತರ ಏನೇನು ಬೇಕೋ ಎಲ್ಲ ಮಾಡಿಸ್ತಾ ಇದ್ದಾರೆ. ಅಕ್ಷಯ ತಿಥಿ ಯಾರು ಚಿನ್ನ ತಗೋಬಾರ್ದು ಅವ್ರ ಅಂಗಡಿಯಲ್ಲಿ, ಏನಿದು, ಯಾರು ವ್ಯಾಪಾರ ಮಾಡಬಾರ್ದು, ಯಾರು ಮನೆ ಕೊಡಬಾರ್ದು. Is not the government duty? ಈ ರಾಜ್ಯದಲ್ಲಿ ಸಿ ಇನ್ವೆಸ್ಟರ್ಸ್, ನಾನು ಶಿವಮೊಗ್ಗಕ್ಕೆ ಹೇಳಿದೆ, ಒಬ್ಬನು ಬರಲ್ಲ ಶಿವಮೊಗ್ಗದಲ್ಲಿ ಅಂತೇಳಿ. ಈ ರಾಷ್ಟ್ರದ ಧ್ವಜ ವಿಚಾರದಲ್ಲಿ ಬಂತಲ್ಲ, what was the stand of Mister Kumaraswamy ರಾಷ್ಟ್ರಧ್ವಜ ವಿಚಾರದಲ್ಲಿ?
ಮಾತೇ ಇಲ್ಲ.
ಒಂದು ನಿಮಿಷ, ಡಿಬೇಟ್ ಅಲ್ಲ.
ನಾನು ಹೇಳ್ತಾ ಇರೋದು ನೀವು ಈಗೇನೋ ಬಂದ್ಬಿಟ್ರು ನಮ್ಮ ಬಗ್ಗೆ ಮಾತಾಡೋದಂತ ಮಾತಾಡಲಿ. ಈ ರಾಷ್ಟ್ರದ ಧ್ವಜದ ವಿಚಾರದಲ್ಲಿ ಈಶ್ವರಪ್ಪ ಮಾತಾಡೋದಲ್ಲ, ಮಾತಾಡಿದಾಗ what was the, why did not you condemn, why did not he condemn?
ಈಶ್ವರಪ್ಪ
ಕೇಸರಿ ಧ್ವಜ ಹಾರಿಸ್ತೀನಿ ಅಂತ ಹೇಳಿದ್ರಲ್ಲ, ಇದ 9 ದಿನ ಅಲ್ಲಿ ತೋರಿಸಿದ್ರಲ್ಲ ನೀವು, 5 ದಿನ ರಾತ್ರಿ ಹಗಲು ಮಲಗಿದೀವಿ ನಾವು
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಪ್ರತಿಭಟನೆ ಮಾಡಿಕೊಂಡು.
ಒಬ್ಬ ಇದನ್ನ ಒಬ್ಬ ಮಂತ್ರಿ ಆಗಿದ್ಕೊಂಡು 144 ಸೆಕ್ಷನ್ ಹಾಕಿ ಎಲ್ಲ ನಮ್ಮ ಮುಸಲ್ಮಾನ್ ಮನೆ ಮೇಲೆಲ್ಲ ಇಟ್ಕೊಂಡು ದಾಳಿ ಮಾಡಿಸಿದ್ದಲ್ಲ, ಎಲ್ಲ ಆಸ್ತಿ ಪಾಸ್ತಿಗಳೆಲ್ಲ ಲೂಟಿ ಮಾಡಿಸಿದಲ್ಲ, ಏನಾಗಿತ್ತು ಅವ್ರ ವಾಯ್ಸು? ಯಾಕೆ ಧ್ವನಿ ಎತ್ತಲಿಲ್ಲ ಮುಸಲ್ಮಾನರ ಪರವಾಗಿ? ಯಾಕೆ ಅವ್ರ ಮೇಲೆ ಕೇಸ್ ಹಾಕ್ಲಿಲ್ಲ? ಕರಪ್ಷನ್ ವಿಚಾರದಲ್ಲಿ ತಗಲ 40% ಕಮಿಷನ್ ಅವ್ರದ್ದೇನು ತಪ್ಪಿಲ್ಲ ಅಂದ್ರೆ ಏನು ತಪ್ಪಿಲ್ವಾ? ಒಬ್ಬ BJP ಒಬ್ಬ ಯುವಕ ಅವನೇ ಬಂದ್ಬಿಟ್ಟು ಕಂಪ್ಲೇಂಟ್ ಬರೆದ್ಬಿಟ್ಟು ಹೇಳ್ಬಿಟ್ಟು ವಾಯ್ಸ್ ಮಾಡಿ ರೆಕಾರ್ಡ್ ಮಾಡಿ ಮಾಡ್ಬಿಟ್ಟು ಹೋಗಿದ್ದಾರೆ. ಯಾಕೆ ಮಾತಾಡಲಿಲ್ಲ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.